ಭಾಷೆ ಇವೆಲ್ಲವೂ ಕೂಡ ಅದ್ರ ಮೇಲೆ ಅಸಮಾನತೆ ಆಗಬಾರ್ದು. ಸೊ ನಾವೆಲ್ಲರೂ ಮುಖ್ಯವಾಹಿನಿಗೆ ಬರಬೇಕು ಎಲ್ಲರೂ ಕೂಡ, ಮತ್ತು ಎಲ್ಲರೂ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು. ಇದರಲ್ಲಿ ಮೊದಲಿಂದ ಕೂಡ ನಾನು ಇತಿಹಾಸದಿಂದ ಕಲ್ತಿರ್ತಕ್ಕಂಥ ಪಾಠ ಇದು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಗಾಂಧೀಜಿ ಇರ್ಬೋದು, ಲೋಹಿಯಾ ಇರ್ಬೋದು, ಇವರಿಂದ ಕಲ್ತಿರ್ತಕ್ಕಂಥ ಪಾಠಗಳು ಇವು. ಸೊ ಇವರ ವಿಚಾರಧಾರೆಯಿಂದ ಈ ಬದಲಾವಣೆ ಸಮಾಜದಲ್ಲಿ ಆಗದೆ ಹೋದರೆ ಸಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ ತೊಂಬತ್ನಾಲ್ಕು ತೊಂಬತ್ತೈದರಿಂದ ಈಗ ಮೊರಾರ್ಜಿ ಶಾಲೆಗಳನ್ನು ನಾನು ತೊಂಬತ್ನಾಲ್ಕು ತೊಂಬತ್ತೈದರಲ್ಲೇ ಪ್ರಾರಂಭ ಮಾಡಿದೆ. ಯಾಕಂದರೆ ದಲಿತ ಸಂಘಟನೆಗಳ ಜೊತೆ ನನ್ನ ಸಂಪರ್ಕ ಇತ್ತು. ದಲಿತ ಸಂಘಟನೆಗಳು ಹೇಳ್ತಿದ್ದವು, ನಮಗೆ ಸಾರಾಯಿ ಅಂಗಡಿಗಳು ಬೇಡ, ವಸತಿ ಶಾಲೆಗಳು ಬೇಕು ಅಂತ ಹೇಳ್ತಿದ್ರು ಆಗ. ಸೊ ಆ ಥರದವು ಸುಮಾರು ಒಂದು ಐವತ್ತು, ಈ ಸಾರಿ ಅದಕ್ಕೆ ಇಪ್ಪತ್ತು ಹೋಬಳಿಗಳಲ್ಲಿ ಎಲ್ಲಿಲ್ಲ ಅಲ್ಲಿ ವಸತಿ ಶಾಲೆಗಳನ್ನು ಮಾಡಬೇಕು ಅಂತ ಘೋಷಣೆ ಮಾಡಿದ್ದೀವಿ ನಾವು. ಯಾಕಂತಂದರೆ ಶೂದ್ರರ ಮಕ್ಕಳು, ಹಳ್ಳಿಗಾಡಿನ ಮಕ್ಕಳಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಶಿಕ್ಷಣ, ಒಳ್ಳೆ ಶಿಕ್ಷಣ ಸಿಕ್ಕಿದಾಗ ಮಾತ್ರ ವೈಚಾರಿಕತೆ ಬೆಳೆಯೋದು, ವೈಜ್ಞಾನಿಕವಾಗಿ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಯಾವಾಗ ನೀವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರಿ, ಮನುಷ್ಯತ್ವ ತಾನಾಗೆ ಬೆಳೀತದೆ. ಮನುಷ್ಯನಿಗೆ ಮನುಷ್ಯತ್ವ ಇಲ್ಲದೆ ಹೋದರೆ ಅವನು ಮನುಷ್ಯನೇ ಅಲ್ಲ, ಅವನು ಪ್ರಾಣಿಗೆ ಸಮಾನ ಅಂತ ಕರಿಬೇಕಾಗುತ್ತೆ. ಯಾಕಂದರೆ ಪ್ರಾಣಿಗಳಿಗೆ ಯೋಚನೆ ಮಾಡೋ ಶಕ್ತಿ ಇಲ್ಲ, ಮನುಷ್ಯನಿಗೆ ಯೋಚನಾ ಶಕ್ತಿ ಇದೆ. ಸೊ ಈ ಕಾರಣದಿಂದ, ಈ ಹಿನ್ನೆಲೆಯಿಂದ ನಾನು ನಮ್ಮ ಎಲ್ಲ ಬಜೆಟ್ಗಳಲ್ಲೂ ಕೂಡ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ, ಸಮಾಜದಲ್ಲಿ ಭ್ರಾತೃತ್ವ ನಿರ್ಮಾಣ ಮಾಡ್ತಕ್ಕಂಥ, ಇದನ್ನು ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೂ ಕೂಡ ನನ್ನ ಹದಿನೈದು ಬಜೆಟ್ಗಳಲ್ಲೂ ಕೂಡ ಇವುಗಳನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ, ಈ ಲಕ್ಷಣಗಳನ್ನು ಕಾಣಲಿಕ್ಕೆ ಸಾಧ್ಯ.
ಅತೀಕ್ ಅವರೇ, ನಮ್ಮ ಸರ್ಕಾರದ ಪರವಾಗಿ ನಾವೆಲ್ಲ ಮಿನಿಸ್ಟರ್ಸ್ ಕೂತಿದ್ದೀವಿ, ಚೀಫ್ ಮಿನಿಸ್ಟರ್ ಇದ್ದಾರೆ. ಚೀಫ್ ಮಿನಿಸ್ಟ್ರು ಭಾಳ ಹತ್ರದಿಂದ ನೀವು ನೋಡಿದ್ದೀರಿ. ನಮಗೆ ಭಾಳ ಇವತ್ತಿನ ಬಜೆಟ್ ಭಾಳ ಅತಿ ಹೆಚ್ಚು ಶಕ್ತಿ ತುಂಬಿದೆ. ಒಂದು ನನಗೆ ನನ್ನ ಒಂದು ಶ್ಲೋಕ ನಂಗೆ ನೆನಪು ಬರ್ತದೆ, ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೋತಿ ಶಂಕರ ಅಂತ. ಅಂದರೆ ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣ್ಬಂದ. ಹಂಗೆ ಪೂಜಾರಿ ಇಲ್ಲದೆ ನಾವು ದೇವ್ರ ಹತ್ರಕ್ಕೆ ಏನೂ ಮಾಡೋಕ್ಕಾಗಲ್ಲ, ಹಂಗೆ ನೀವಿಲ್ಲದೆ ನಮ್ಮ ಬಜೆಟ್ ಏನೂ ನಡೀತಿರ್ಲಿಲ್ಲ. ಸೊ ಅದಕ್ಕೆ ನಿಮ್ಗೊಂದು thanks. ಎರಡನೇದು, how you find it to manage this problem? ಯಾಕೆಂದ್ರೆ ಅಪೋಸಿಷನ್ ಪಾರ್ಟಿಯವರೆಲ್ಲ ಬಡ್ಕೋತಾ ಇರಲ್ಲ, ಆಗಲ್ಲ, ಸಾಧ್ಯ, ಫೇಲ್ ಆಗೋಗ್ಬಿಡ್ತೀರಾ ಅಂತೀರ. How this is possible? Can you tell the secret of this budget and success?
Sir, ಅದಕ್ಕಿಂತ ಮುಂಚೆ ನಾನು ಜಸ್ಟ್ ಒಂದು ಪರ್ಸ್ನಲ್ ಸರ್, ನಾನು ನೈಂಟಿ ಫೈವ್ ಅಲ್ಲಿ ಸಿ ಎಮ್ ಸಾಹೇಬರು ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ ನಾನು ಡೆಪ್ಟಿ ಸೆಕ್ರೆಟರಿಯಾಗಿ ಬಂದಿದ್ದೆ ಸರ್, ಫೈನಾನ್ಸ್ ಡಿಪಾರ್ಟ್ಮೆಂಟ್. ಅಲ್ಲಿಂದ ಈಗ ನನ್ನ ಸರ್ವಿಸ್ ಹನ್ ಕೊನೆ ಹಂತದಲ್ಲಿ ಸಾಹೇಬ್ರ ಜೊತೆಗೆ ಬಜೆಟ್ ಮಾಡ್ತಾಯಿದ್ದೀನಿ ಸರ್.
ಇದು ಈ ಚಾಲೆಂಜು ನಮಗೂ ಭಾಳ ಸಮಸ್ಯೆ ಆಗಿತ್ತು ಸರ್. ಇವನ್ ಸರ್ಕಾರ ಪರ್ಟಿಕ್ಯುಲರ್ಲಿ ಮೇ ತಿಂಗಳಲ್ಲಿ ನಾವು ಸೀರೀಸ್ ಆಫ್ ಪ್ರೆಸೆಂಟೇಷನ್ಸ್ ಮಾಡಿದಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಐವತ್ತೈದು ಸಾವಿರ ಕೋಟಿ ಬೇಕಾಗಬಹುದು ಗ್ಯಾರಂಟಿಗೆ ಅಂತ ಅಷ್ಟು ನಿರೀಕ್ಷೆ ಇರಲಿಲ್ಲ. ನಾವೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಅಷ್ಟು ಬಂತು. ಅಷ್ಟನ್ನು ನಾವು ಬಜೆಟಲ್ಲಿ ಮಾಡೋದು ಭಾಳ ಕಷ್ಟ ಅಂತಲೇ ಅನಿಸಿತ್ತು. ಈಗ ಮ ಆವಾಗ ಜೂನ್ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾವು ಬಜೆಟ್ ಮಾಡೋ ಕೂತ್ಕೊಂಡಾಗ ಆರಂಭದಲ್ಲಿ ಭಾಳ ಸಮಸ್ಯೆ ಅಂತ ಕಾಣ್ತಾ ಇತ್ತು. ಇನ್ಫ್ಯಾಕ್ಟ್ ಅದು ಹೆಂಗೆ ಆಗುತ್ತೆ ಅಂತಲೂ ಕೂಡ ನಮಗೆ ಇದಾಗಲಿಲ್ಲ. ಆಮೇಲೆ ಒಂದು ದಿವಸ ಒಂದು ರೆವಿನ್ಯೂ ಆಫೀಸರ್ಸು ಮೀಟಿಂಗ್ ಕರೆದ್ವಿ. ಮೀಟಿಂಗ್ ಕರೆದಾಗ ಸಿ ಎಮ್ ಸಾಹೇಬರು ಆವಾಗ ಟಾರ್ಗೆಟ್ಗಳು ಕೊಟ್ಟರು. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ನೀವು ಒಂದು ಲಕ್ಷ ಕೊಟ್ಟಿದ್ದು ಮಾಡಿ. ಅದು ಆವತ್ತು ಒಂದೇ ಮೀಟಿಂಗಲ್ಲಿ ನಾವು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಅಷ್ಟು ರಿಸೋರ್ಸಸ್ನ ಅಕ್ಯುಮುಲೇಟ್ ಮಾಡೋಕ್ಕೆ ಸಾಧ್ಯ ಅನ್ನೋದು ನಮ್ಗೆ ಅನಿಸುತ್ತೆ. ಅದಾದಮೇಲೆ ಸಿ ಎಮ್ ಸಾಹೇಬ್ ಮೀಟಿಂಗ್ ಮುಗಿದ ತಕ್ಷಣ ಹೇಳಿದ್ರು, I S N Prasad ಅವರು ಇದ್ದರು, ನಾನು ಇದ್ದೆ. ಸ್ವಲ್ಪ ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಮುಖದ ಮೇಲೆ ಸ್ವಲ್ಪ ಸ್ಮೈಲ್ ಬರ್ತಾ ಇದೆ ಅಂದ್ಬಿಟ್ಟು ಆ ಒಂದು ಮೀಟಿಂಗಲ್ಲಿ ಹೇಳೋ ಪಾಯಿಂಟ್ ಏನು ಅಂತ ಹೇಳಿದ್ರೆ ಸರ್, ಸ್ವಲ್ಪ ನಮ್ಮ ರಿಸೋರ್ಸ್ ಮೊಬಿಲೈಸೇಷನ್ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಟ್ಟಾಗ it is possible ಅಂತ. ಇವತ್ತಿನ ಬಜೆಟ್ ಸ್ಪೀಚಲ್ಲಿ ಮನಸ್ಸಿದ್ದರೆ ಮಾರ್ಗ ಅಂತ ಬಂಗಾರ ಮನುಷ್ಯದ ಒಂದು ಸಾಂಗ್ ನಾವು ಹಾಕಿದ್ವಿ ಸರ್. ಅದರಿಂದ ಸ್ವಲ್ಪ ಮನಸ್ಸು ಮಾಡಿದರೆ ಒಂದು ರಿಸೋರ್ಸಸ್ಸನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಇದೆ. ಇನ್ನೂ ಜಾಸ್ತಿ ಮಾಡ್ಬೋದು ಸರ್, ನಾನ್ ಟ್ಯಾಕ್ಸ್ ರೆವೆನ್ಯೂ ಕೂಡ ಜಾಸ್ತಿ ಮಾಡ್ಬೋದು. ಎರಡನೇದು, ಯಾವ ರೀತಿ ನಾವು ಇನ್ ಅಡಿಷನ್ ಟು ಗ್ಯಾರಂಟೀಸ್, ಈ ಬ ಈ ಸತಿ ಬಜೆಟಲ್ಲಿ ಇನ್ನೊಂದು ಥೀಮು ಬಿಯಾಂಡ್ ಗ್ಯಾರಂಟೀಸ್ ಅಂತ ಇದೆ ಸರ್. ಗ್ಯಾರಂಟಿಗಳು ಮತ್ತು ಗ್ಯಾರಂಟಿಗಳ ಆಚೆ ಅಂತ ಹೇಳ್ಬಿಟ್ಟು ಅದರಲ್ಲಿ ನಾವು ಯಾಕ ಸಾಕಷ್ಟು ಇನಿಷಿಯೇಟಿವ್ಸು ಬಜೆಟಲ್ಲಿ ಇವೆ ಸರ್. ಇವತ್ತು ಪರ್ಟಿಕ್ಯುಲರ್ಲಿ ಇನ್ಫ್ರಾಸ್ಟ್ರಕ್ಚರ್ ಫೀಲ್ಡಲ್ಲಿ, ಜಾಬ್ ಕ್ರಿಯೇಷನ್ನು, ಇಂಡಸ್ಟ್ರಿ ಈ ಫೀಲ್ಡಲ್ಲಿ ತುಂಬ ನಾವು ಇನ್ನೋವೇಷನ್ನು, ಎನರ್ಜಿ ಸೆಕ್ಟರು, ಎನರ್ಜಿ ಸೆಕ್ಟರ್ಗೆ ಒಂದು ದೂರದೃಷ್ಟಿ ಕೊಟ್ಟಿದ್ದಾರೆ ಸರ್ ಸಿ ಎಮ್ ಸಾಹೇಬರು ಬಜೆಟಲ್ಲಿ. ದಟ್ ಈಗ ನಮ್ಮ ಮೂವತ್ತೆರಡು ಸಾವಿರ ಮೆಗಾವ್ಯಾಟ್ ಇನ್ಸ್ಟಾಲ್ ಕೆಪಾಸಿಟಿ ಇದೆ. ನೆಕ್ಸ್ಟ್ ಸೆವೆನ್ ಇಯರ್ಸಲ್ಲಿ ಅದನ್ನು ಅರವತ್ತು ಸಾವಿರ ಮೆಗಾವ್ಯಾಟ್ಗೆ ನಿಯರ್ಲಿ ಡಬಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಿಂದೆ ಕಳೆದ ಒಂದು ಐದು ವರ್ಷದಲ್ಲಿ ಸ್ವಲ್ಪ ಎನರ್ಜಿ ಇನ್ಸ್ಟಾಲ್ ಕೆಪಾಸಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಆಗಿಲ್ಲ ಸರ್. ಈಗ ನಾವು ಎನರ್ಜಿಯಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋದು, ಇನ್ಫ್ರಾಸ್ಟ್ರಕ್ಚರಲ್ ಕಾ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ಸ್ನ ನಾವು ಹೆಚ್ಚು ಮ ಕೊಟ್ಟು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ರೆ, ಈಗ ಇಂಡಸ್ಟ್ರಿಯಲ್ ಪಾರ್ಕ್, ಇಂಡಸ್ಟ್ರಿಯಲ್ ನೋಡ್ ಒಂದು ಧಾರವಾಡದಲ್ಲಿ ಅನೌನ್ಸ್ ಆಗಿದೆ ಸರ್. ಅದು ಮಾ ಅದು ಡೆವಲಪ್ ಆದರೆ ಸಾಕಷ್ಟು ಜಿ ಎಸ್ ಟಿ ಬರುತ್ತೆ ರಾಜ್ಯದಲ್ಲಿ. ಒಂದು ಜಾಬ್ ಕ್ರಿಯೇಷನ್ನು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟು ಮತ್ತು ತೆರಿಗೆ ಸಾಮರ್ಥ್ಯನ ಹೆಚ್ಚು ಮಾಡಿಕೊಂಡಾಗ ಸಹ ಇದು ಬರುತ್ತೆ ಸರ್. ಒಂದು ಕಡೆಯಿಂದ ನಾವು ಅದು ಗಳಿಸ್ಬೇಕು, ಇನ್ನೊಂದು ಕಡೆ ನೇರವಾಗಿ ಜನಗಳಿಗೆ ಕೊಡುವಂಥ ಸ್ಕೀಮ್ಗಳು ಕೂಡ ಮಾಡಬೇಕಾಗುತ್ತೆ. ಒಂದು ಮುಖ್ಯವಾಗಿ ಮಾಕೆ ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡ್ರೆ ಸಾಕಷ್ಟು ಮಾರ್ಗಗಳು ಬರುತ್ತೆ ಸರ್.
ಸರ್, ಈ ಬಜೆಟಲ್ಲಿ ನಾವು ಓವರಾಲ್ ನೀವು ಫೈನಾನ್ಷಿಯಲಿ ಎಲ್ಲರಿಗೂ ಸ್ಟ್ರೆಂತ್ ಆಗಲಿ ಅಂತ ಅರವತ್ತು ಸಾವಿರ ಪ್ರತಿಯೊಂದು ಮನೆಗೂ, ರೈತನ ಮನೆಗೆ ಹೆಚ್ಚು ಕಮ್ಮಿ ಬರೀ urban sector is thirty one percent, ಮಿಕ್ಕಿದೆಲ್ಲ ರೈತರಿಗೆ ದುಡ್ಡು ಹೋಗ್ತಾ ಇದೆ. ಕೃಷಿಗೂ ನಾವು ಹೆಚ್ಚಿಗೆ ಕೊಟ್ಟಿದ್ದೀವಿ ಈ ಅಗ್ರಿಕಲ್ಚರ್ ಸಂಬಂಧಪಟ್ಟ. ಈಗ ನಮ್ಮ ಇರಿಗೇಷನ್ ಇರಿಗೇಷನ್ ದುಡ್ಡು ಕೊಟ್ಟರೆ ಕೃಷಿ ಕೊಟ್ಟಂಗೆ, it is almost ಕೃಷಿ ಕೊಟ್ಟಂಗೆ. ಹಂಗೆ ಅವ್ರಿಗೆಲ್ಲ ಒಂದು ಸರ್ವತ್ತು ಮಾಡಿದ್ವಿ. ಆಮೇಲೆ ನೀವು ಸ್ವಾಮಿನಾಥನ್ನು ನೆನೆಸ್ಕೊಂಡ್ರಿ, ನೀವು you just reminded Swaminathan ವಿಚಾರ, ಯಾಕೆಂದ್ರೆ ಅವ್ರಿಗೆ ನಮಗೆ ಇದನ್ನು ಮಾಡಬೇಕು ಅಂತ. ಅವ್ರಿಗೆ ನಾವು ಈ ಈ ಈ ಬಜೆಟ್ ಮೆಸೇಜ್ ಏನು ಅಂತ ನೀವು ಹೇಳೋಕ್ಕಾಗ್ತದೆ ಸರ್ ಇದಕ್ಕೆ ರೈತನಿಗೆ?
ಈಗ ನಾನು ಅದಕ್ಕೆ ಕೇಂದ್ರ ಸರ್ಕಾರ ಸ್ವಾಮಿನಾಥನ್ನು ಏನು ಶಿಫಾರಸು ಮಾಡಿದ್ದಾರೆ, ಸ್ವಾಮಿನಾಥನ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದರು, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ.
ನಾವು ನಮ್ಮ ಗೌರ್ಮೆಂಟ್ ಇದ್ದಾಗೂ ಅವ್ರ ರಿಪೋರ್ಟ್ ತೊಗೊಂಡಿದ್ದೋ ಇದೆ.
ಹೌದು, ನಾವು ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ, ಕಾಸ್ಟ್ ಆಫ್ ಕಲ್ಟಿವೇಷನ್ ಮೇಲೆ ಐವತ್ತು ಪರ್ಸೆಂಟ್ ಕೊಡಬೇಕು ಹೆಚ್ಚಾಗಿ. ನೂರು ರೂಪಾಯಿ ಅವ್ರಿಗೆ ಖರ್ಚಾಗಿದ್ದರೆ ನೂರೈವತ್ತು ರೂಪಾಯಿ ಕೊಡಬೇಕು ಅವ್ರಿಗೆ ಬೆಳೆಗೆ, ಅದನ್ನು ಕೊಡಿ ಅಂತ ಹೇಳಿದ್ದಾರೆ. ಅದನ್ನೇ ಕೇಂದ್ರ ಸರ್ಕಾರ ಇವತ್ತಿನವರೆಗೂ ಪಾಲನೆ ಮಾಡಿಲ್ಲ, ನಂಬರ್ ಒನ್. ನಂಬರ್ ಟು, ಎಲ್ಲ ಬೆಳೆಗಳಿಗೂ ಕೂಡ ಕೊಡಬೇಕು. ಈಗ ರೈತ ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೂ ಕೂಡ ಎಮ್ ಎಸ್ ಪಿನ ಕೊಡ್ತಕ್ಕಂಥದ್ದು ಆಗಬೇಕು. ಅದಕ್ಕೆ ಕಾನೂನು ಮಾಡಿ ಅಂಥೇಳಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಒಂದು ಎಮ್ ಎಸ್ ಪಿ ಕಾನೂನನ್ನು ತಗೊಬರ್ರಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಲಕ್ಕಿಲಿ ನಮ್ಮ ಪಾರ್ಟಿಯವರು ಮುಂದಿನ ವರ್ಷ ನಾವು ಅಧಿಕಾರಕ್ಕೆ ಬಂದರೆ, ಮುಂದಿನ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದರೆ ನಾವು ಕಾನೂನನ್ನು ಮಾಡ್ತೀವಿ, ಎಮ್ ಎಸ್ ಪಿ ಕಾನೂನನ್ನು ಮಾಡ್ತೀವಿ ಅಂಥೇಳಿ ರಾಹುಲ್ ಗಾಂಧಿಯವರು ಕೂಡ ಹೇಳಿದ್ದಾರೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಸೊ ಅದರಿಂದ ಇದು ಆಗಲೇಬೇಕು. ಯಾಕಂದರೆ ರೈತ ಈ ದೇಶಕ್ಕೆ ಅನ್ನದಾತ. ಅವರು ಇವತ್ತು ಆಹಾರದ ಅವಲಂಬನೆ ಸ್ವಾವಲಂಬನೆ ಆಗಿದ್ದರೆ ರೈತರಿಂದ ಮಾತ್ರ ಸಾಧ್ಯ ಆಗೋದು. ಸ್ವಾತಂತ್ರ್ಯ ಬಂದಾಗ ನಾವು ಸ್ವಾವಲಂಬನೆ ಇರಲಿಲ್ಲ, ಇಡೀ ದೇಶದ ಸ್ವಾವಲಂಬನೆ ಆಗಿರಲಿಲ್ಲ. ಆಗ ನಾವು ಬೇರೆ ದೇಶದಿಂದ ಆಹಾರ ಪದಾರ್ಥಗಳನ್ನು ಕೇಳಬೇಕಾದಂಥ ಪರಿಸ್ಥಿತಿ ಇತ್ತು, ಬೇಡ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ ಇತ್ತು. ಇವತ್ತು ಸ್ವಾವಲಂಬನೆಯನ್ನು ಸಾಧಿ ಸಾಧಿಸಿದ್ದೀವಿ. ಇದಕ್ಕೆ ಕಾರಣ ಸ್ವಾಮಿನಾಥನೂ ಕಾರಣ, ಇಂದಿರಾ ಗಾಂಧಿಯವರು ಕಾರಣ, ಜಗಜೀವನ್ ರಾಮ್ ಅವರು ಕಾರಣ. ಸೊ ಇದಕ್ಕೆ ಬುನಾದಿ ಆಗ್ತಂಥ ನೆಹರೂರವರು ಕೂಡ ಕಾರಣ. ಅದಕ್ಕೋಸ್ಕರವಾಗಿ ರೈತರಿಗೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಅವರು ನೀರಾವರಿ ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕ ಕೃಷಿ ಭಾಗ್ಯ ಮಾಡೋದೇ ಅದಕ್ಕೋಸ್ಕರ. ಈಗ ನಮ್ಮಲ್ಲಿ
ಪಂಪ್ ಸೆಟ್ಗೂ ಈ ವರ್ಷ ನೀವು ಎಕ್ಸ್ಟ್ರಾ ಫಿಫ್ಟಿ ಪರ್ಸೆಂಟ್ ಸೋಲಾರ್ಗೆ ಸಬ್ಸಿಡಿ ಕೊಡ್ತೀವಿ ಅಂತ you announced this year solar.
ಹಾಂ ಹೌದು, solar solar subsidy ಕೊಡ್ತಕ್ಕಂಥದ್ದು ಮಾಡಿದ್ವಿ.
ಅಕ್ರಮ ಸಕ್ರಮಕ್ಕೂ ಇದು ಮಾಡಿದ್ದಾರೆ.
ಸೊ ಒಟ್ಟಾರೆಯಾಗಿ ಕೃಷಿನ ನಾವು ಯಾವ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಹಾಗಂತೇಳಿ ಕೈಗಾರಿಕೆಗಳಿಗೆ ನೆಗ್ಲೆಕ್ಟ್ ಮಾಡಬೇಕು ಅಂತಲ್ಲ, ಸರ್ವಿಸ್ ಸೆಕ್ಟರ್ಗೆ ನೆಗ್ಲೆಕ್ಟ್ ಮಾಡಬೇಕು ಅಂತಲ್ಲ. ಆದರೆ ಕೃಷಿಗೆ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದನ್ನು ಮಾಡಲೇಬೇಕಾಗ್ತದೆ. ಆ ಮೂಲಕ ಕೃಷಿ ಬೆಳವಣಿಗೆ ಆದರೆ ದೇಶದ ಆರ್ಥಿಕತೆ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ.
ಸೊ ಅದಕ್ಕೋಸ್ಕರವಾಗಿ ಇದಕ್ಕೆ ಒತ್ತು ಕೊಡ್ತಕ್ಕಂಥದ್ದು.
Sudhakar Sudhakar I think C M ಈಗ ಬಜೆಟಲ್ಲಿ ನಾವು ಪ್ರೈಮರಿ ಎಜುಕೇಷನ್ ಬಗ್ಗೆ ನಾವು ನೀವು ಎಲ್ಲ ಒಂದು ಅದು ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಅದು C S C S R ಬಗ್ಗೆನೂ ಪ್ರಸ್ತಾವನೆ ಮಾಡಿ ಮಾಡಿದೆ ಈ ಬಜೆಟಲ್ಲಿ. ನಾವೇನಾದ್ರು ಮಾಡಿ ಸಿ ಎಸ್ ಆರ್ ಹಣ ತಂದು ಸ್ಕೂಲ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ನಾನು ನೀವು ಪ್ರಿಯಾಂಕಲ್ಲ we have to be active on that. Minimum ಹಳ್ಳಿ ಪಂಚಾಯತಿ ಮಟ್ಟದಲ್ಲಿ ಒಂದು ಎರಡು ಸಾವಿರ ಸ್ಕೂಲ್ ಆದರೂ ನೆಕ್ಸ್ಟ್ ತ್ರೀ ಫೋರ್ ಇಯರ್ಸಲ್ಲಿ we have to target that. ನೀವು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದೀರಿ.
ಸರ್, ಈಗ ನಾನು ಮೊದಲಿಗೆ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಸರ್. U V C ಸಂಸ್ಥೆ ತಮಗೆಲ್ರಿಗೂ ಗೊತ್ತಿರೋವಂಥದ್ದು, ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರುವಂಥದ್ದು, ವಿಶ್ವೇಶ್ವರಯ್ಯನವರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಿಂದಿನ ಸರ್ಕಾರ ಅದನ್ನು ವಿಶ್ವವಿದ್ಯಾಲಯ ಅಂತ ಮಾಡಿ I I T ಮಾದರಿ ಅಂತ ಹೇಳಿದರು. ಆದರೆ ಹಣಕಾಸಿನ ಇದನ್ನು ಕೊಟ್ಟಿರಲಿಲ್ಲ, ಅದಕ್ಕೆ ಶಕ್ತಿ ಕೊಡಲಿಲ್ಲ.
ಬಿಡಿ, ಅದು ಬೋಗಸ್ ಬಿಡಿ ಅವರು.
ಸೊ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಸ್ಕೊಂಡು ಈ ರೀತಿ ವಿಶ್ವೇಶ್ವರಯ್ಯನವರ ಹೆಸರು ಉಳಿಬೇಕು ಅಂತೇಳಿ ವಿನಂತಿಸ್ಕೊಂಡಿದ್ದು, ಸದಗೋಪನ್ ಸದಗೋಪಾಲನ್ ಅವರ ಸದಗೋಪನ್ ಅವರ ಸಮಿತಿಯವರು ಐನೂರು ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ಕೇಳಿದ್ದಕ್ಕೆ ಮುಖ್ಯಮಂತ್ರಿಗಳು ಅದನ್ನು ಇವತ್ತು ಉಲ್ಲೇಖ ಮಾಡಿ ನೂರು ಕೋಟಿ ರೂಪಾಯಿ ಈ ವರ್ಷ ಕೊಡ್ತೀವಿ, ಅದನ್ನು ಸಿ ಎಸ್ ಆರ್ ಫಂಡ್ ಇರ್ಬೋದು ಮತ್ತು ಅಲ್ಯೂಮಿನೈ ಮುಖಾಂತರ ಅದನ್ನು ಪಡಿತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟಕ್ಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಮನಸ್ಫೂರ್ತಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ತಾವು ಹೇಳಿದಂಥ ವಿಚಾರದಲ್ಲಿ ಈಗ ಕಾನ್ಸೆಪ್ಟ್ ಏನಿದೆ, ಒಂದು ಹೊಸ ಒಂದು ಆಯೋಗ ತರಬೇಕು, ಒಂದು ಗ್ರಾಮೀಣ ಏನು ಶ ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತಕ್ಕಂಥದ್ದು ಸಿ ಎಸ್ ಆರ್ ಫಂಡ್ಸ್ ತಗೊಂಡು ಇವತ್ತು ಕೆ ಪಿ ಎಸ್ ಮಾದರಿ ಒಂದು ಒಂದು ಪ್ರೀಸೆಟ್ ಮಾಡೆಲ್ನ ಕ್ರಿಯೇಟ್ ಮಾಡಿ ಇವತ್ತು ಇಂಗ್ಲೀಷ್ ಮಾಧ್ಯ ಡ್ಯುಯಲ್ ಎಜುಕೇಷನ್, ಇವತ್ತು ಏನೋ ಡ್ಯುಯಲ್ ಎಜುಕೇಷನ್ ತಂದು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಒಂದು ಮಾದರಿ ಮಾಡಬೇಕು ಅಂತ ತಾವು ಹೇಳಿದ್ದೀರ. ಖಂಡಿತ ಮುಖ್ಯಮಂತ್ರಿಗಳು ನನಗಾಗ್ಬೋದು, ಮಧು ಅವ್ರಿಗಾಗ್ಬೋದು, ಭಾಳಷ್ಟು ನಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಇವತ್ತು ಸ್ಟೇಟ್ ಎಜುಕೇಷನ್ ಪಾಲಿಸಿ ರೂಪಿಸುವಂಥದ್ದಕ್ಕೂ ಇರ್ಬೋದು, ತಾವು ಮುಖ್ಯಮಂತ್ರಿಗಳಿಬ್ಬರು ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಸುಖದೇವ್ ತೋರಟ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆ ಒಂದು ಚರ್ಚೆಗಳಾಗ್ತಾ ಇದೆ. ಸಮಾಜದಲ್ಲಿ ಎಲ್ಲ ವರ್ಗದವರನ್ನು ಯಾರ್ಯಾರು ಇದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಭವಿಷ್ಯ ನನಗೆ ನಂಬಿಕೆ ಇದೆ, ನಮ್ಮ ರಾಜ್ಯಕ್ಕೆ ಹೊಸ ಒಂದು ಒಳ್ಳೆಯ ರಾಜ್ಯ ಶಿಕ್ಷಣ ನೀತಿಯನ್ನು ಕೊಡ್ತಾರೆ. ಅದು ಪ್ರಾಥಮಿಕ ಇರ್ಬೋದು, ಉನ್ನತ ಶಿಕ್ಷಣಕ್ಕಿರ್ಬೋದು, ಕೊಡ್ತಕ್ಕಂಥ ನಂಬಿಕೆ ಇದೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೂ ಅಷ್ಟೇ, ಇವತ್ತು ಮಹಿಳಾ ಏನು ಇವತ್ತು ಕಾಲೇಜುಗಳಿಗೆ ವಿಶೇಷವಾದಂಥ ಇವತ್ತು ಮೂವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮಗೆ ಮುಂದಿನ ದಿನಗಳಲ್ಲಿ ವರ್ಲ್ಡ್ ಬ್ಯಾಂಕಿಂದ ನಮಗೆ ಇಲಾಖೆಯಲ್ಲಿ ಲೋನ್ ಪಡೀತಕ್ಕಂಥದ್ದು ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯವರು ನಾವು ಇವತ್ತು ಜಂಟಿಯಾಗಿ ಈಗಾಗಲೇ ಮಾತುಕತೆಗಳನ್ನು ಮಾಡಿದ್ದೀವಿ, ಸ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಾವು ನಮ್ಮ ಪಾಲಿಟೆಕ್ನಿಕ್ ಇರ್ಬೋದು, ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ಕು ಮತ್ತು ಇಂಜಿನಿಯರಿಂಗ್ ಕಾಲೇಜಸ್ನ ಇವತ್ತು ಲ್ಯಾಬ್ಸ್ ಇರ್ಬೋದು, ಬೇರೆ ಬೇರೆ ಇವತ್ತೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಒಂದು ಗುಣಮಟ್ಟಕ್ಕಿಂತ ಮೀರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೊಂದು ಜಂಟಿಯಾಗಿ ನಾವು ಎರಡು ಇಲಾಖೆಯವರು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮಾಡ್ತಾಯಿದ್ದೀವಿ.
ಸರ್, ಅತೀಕ್ ಅವರು ಒಂದು point mention on the industrial growth, ಅದು ನಮ್ಮ ಪ್ರಯಾರಿಟಿ ಆಗಬೇಕು ಸರ್. ಇನ್ನು ಯಾಕೆಂದರೆ ಈಗಾಗಲೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾನು ಇಲ್ಲಿ ಬೆಂಗಳೂರು ಮಿನಿಸ್ಟರ್ ಇದ್ದೀನಿ, ನನಗೆ ದಿನ ಒಂದು ಹತ್ತು ಜನ ಮೀಟ್ ಮಾಡೋಕ್ಕೆ ಬರ್ತಾರೆ, ನಾವಿದ್ದೀವಿ ನಾವಿದ್ದೀವಿ, ನಾ ಡೆಲ್ಲಿಗೆ ಹೋದ್ರು ಸಾಕು. They feel that Karnataka is a very safe investment destination ಅಂತ. ನಾವು ಸ್ವಲ್ಪ we have to just look. ಇವತ್ತು ಇದಕ್ಕೂ ಟೂರಿಸಮ್ ವಿಚಾರದಲ್ಲಿ ತಾವು ಪ್ರಸ್ತಾವನೆ ಮಾಡಿದ್ದೀರಿ, ಕರಾವಳಿ ಪ್ರದೇಶ ಬೇರೆ ಬೇರೆ ಪ್ರದೇಶ ಎಲ್ಲ. ಸೊ ಸೊ ಅಲ್ಲಿ ಈಗ ಮಲೆನಾಡಲ್ಲಿ ಅಲ್ಲಿ ಕರಾವಳಿ ನೋಡಿದ್ರೆ ಅಲ್ಲೆಲ್ಲ ಬರೀ ಭಾವನೆ ಮೇಲೆ ಹೋಗಿ ಪಾಪ ಜನರಿಗೆಲ್ಲ ಉದ್ಯೋಗ ಇಲ್ಲದೆ ಜನ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಗೋವಾಗೆ ಹೋಗ್ತಾ ಇದ್ದಾರೆ, ಬಾಂಬೆಗೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ. ಈ ಆ ರೀತಿ ಎಲ್ಲ ಸ್ವಲ್ಪ ನಾವು ನಿಲ್ಸೋಕ್ಕೆ ನಾವು ಒಂದೇನಾದ್ರು ಈಗಿರುವಂಥ ನಮ್ಮ ಪಾಲಿಸಿನ ನಾವು ಸರಿಯಾಗಿ ಸ್ಟ್ರಾಂಗ್ ಮಾಡಿ ಜಾಸ್ತಿ ಇನ್ವೆಸ್ಟ್ಮೆಂಟ್, ಯಾಕೆಂದರೆ ಇದು they feel that Karnataka is a secular place to work. ಒಳ್ಳೆ ಮ್ಯಾನ್ ಪವರ್ ಇಲ್ಲಿದೆ, ಒಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಮೆಡಿಕಲ್ ಕಾಲೇಜಸ್ ಇದೆ, ಎಲ್ಲ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ. ಇದಕ್ಕೆ ನಾವು ಎಷ್ಟು ಮ್ಯಾಕ್ಸಿಮಮ್ ಎನ್ಕ್ಯಾಶ್ ಮಾಡ್ಕೋಬೇಕೋ Atiq, we have to encash this.
Sir, ಸಿಂಗಲ್ ವಿಂಡೋ ಫೆಸಿಲಿಟೇಷನ್ನು ಇನ್ನೂ ಬಲಪಡಿಸಬೇಕು ಸರ್.
ಅದಕ್ಕೆ
ಸರ್, ನಂದು ಒಂದು ಪ್ರಶ್ನೆ ಇದೆ. ತಾವು ಮತ್ತು ಉಪಮುಖ್ಯಮಂತ್ರಿಗಳು ಸೇರಿ ನನಗೆ ಒಂದು ವಿಭಿನ್ನವಾದಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ಒಂದು ಕಡೆ ಬ್ರ್ಯಾಂಡ್ ಬ್ಯಾಂಗ್ಳೂರನ್ನು ನೋಡ್ಕೋಬೇಕು, ಇನ್ನು ಒಂದು ಕಡೆ ಬ್ರ್ಯಾಂಡ್ ಕರ್ನಾಟಕ ನೋಡ್ಕೊ. ಬೆಂಗಳೂರದು ಅಭಿವೃದ್ಧಿಗೆ ಕಾರಣಭೂತ ಆದಂಥ I T B T ವಲಯನೂ ಉತ್ತೇಜಿಸಬೇಕು, ಅದರ ಜೊತೆ ಜೊತೆಗೆ ಗ್ರಾಮೀಣ ಅಭಿವೃದ್ಧಿನೂ ಆಗಬೇಕು. ಸೊ ಈ constant battle of brand Karnataka versus ಬ್ಯಾ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ಏನಿದೆ, ಅದು ತಾವು ಯಾವ ರೀತಿ ಬಜೆಟ್ನಲ್ಲಿ ಯಾವಾಗಲೂ ಬ್ಯಾಲೆನ್ಸ್ ಮಾಡ್ತೀರಾ ಸರ್? ಈ ಸರಿನೂ ಬ್ಯಾಲೆನ್ಸ್ ಆಗಿದೆ, ಆದರೆ ಹದಿನೈದು ಬಾರಿ ತಾವು ಮಾಡಬೇಕಾದಾಗ ತಾವು ಹೆಚ್ಚಾಗಿ ಏನು ಯೋಚನೆ ಮಾಡಿಬಿಟ್ಟು ಮಾಡ್ತೀರಾ ಸರ್ ನೀವು brand Bangalore versus brand Karnataka? ಯಾಕಂದರೆ ಬ್ಯಾಂಗ್ಳೂರ್ ಸಾಹೇಬ್ರು ಹೇಳ್ದಂಗೆ ಡಿ ಕೆ ಸಾಹೇಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, it is the nucleus of the economic activity. ಇಲ್ಲೇ ಉದ್ಯೋಗ ಸೃಷ್ಟಿಯಾಗೋದು, ಇಲ್ಲೇ ಶೈಕ್ಷಣಿಕವಾಗಿ ಮುಂದುವರೆದಿದ್ದು. ಇವಾಗ ಪ್ರಾದೇಶಿಕ ಅಸಮಾನತೆ ಬಗ್ಗೆ ಕೂಡ ಖಂಡ್ರೆ ಸಾಹೇಬ್ರು ಮಾತಾಡಿದ್ರು, ಅಲ್ಲಿಗೆ ಸರಿ ಐದು ಸಾವಿರ ಕೋಟಿ ರೂಪಾಯಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕೊಟ್ಟಿದ್ದೀರಾ. ಬಟ್ ನೀವು ಒಂದು ಬಜೆಟ್ ಮಂಡನೆ ಮಾಡಬೇಕಾದ್ರೆ rural versus urban divide, economic inequality ಇವೆಲ್ಲನೂ ಯೋಚನೆ ಮಾಡಿ ಹೇಗೆ ನಾವು ಎಲ್ಲರಿಗೂ ಸಮಾನವಾಗಿ ನೋಡ್ಬೇಕಂತ ಹೇಗೆ ಯೋಚನೆ ಮಾಡ್ತೀರಾ ಅಂತ?
ಏನಪ್ಪ ಈಗ ಸಿ ಖರ್ಗೆ ಸಾಹೇಬರು ಹೋರಾಟದಿಂದ ಯು ಪಿ ಎ ನಿಮಗೆ ನಮ್ಗಿನ್ನ ಜಾಸ್ತಿ ಸ್ಟ್ರೆಂತ್ ಕೊಟ್ಟಿದೆ, ನೀವು ನಿಮ್ಗೆ ಗೊತ್ತಿದೆಯಾ?
ಸರ್, ಎಪ್ಪತ್ತೈದು ವರ್ಷದಿಂದ ನೀವು ಲೆಕ್ಕ ಹಾಕಿದ್ರೆ ಹೇಗೆ ಸರ್?
ಇನ್ನು ಮುಂದೆ ಏ ಸರಿ ಮುಂದಕ್ಕೆ ಮುಂದಕ್ಕೆ ಸರ್ ಇನ್ನೊಂದು ನಿಮಗೆ ಗೊತ್ತಾಗ್ತಾ ಇದೆಯಾ?
ಇನ್ನ ಹ್ಞೂ
Sir, submission
ನೋಡಿ ಸರ್, ಇನ್ನ ಬಂದೇ ಇಲ್ಲ,
ಸ್ವಲ್ಪ ಇರಪ್ಪ ನಿಮಿಷ
sir
ಆಗಲೇ ಇರು ಅಂತ ಇದ್ದಾರೆ.
ಸರ್.
sir sub sir submission.
ಏ ಏ ನೀವು We are happy, we are happy.
strength in ಸ್ಟ್ರೆಂಗ್ತ್ ಇನ್ನೂ ಜಾಸ್ತಿ ಕೊಡಬೇಕಾಗುತ್ತೆ ಸರ್.
ಸ್ವಲ್ಪ ಕೊಡ್ತೀವಿ ಸರ್.
ನೀವು ನೀವೀಗ ಪ್ರಾಕ್ಟಿಕಲಿ ನೋಡಿರಿ ಸರ್, ನಮ್ಮಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ, ನಮ್ಗೆ ಕೊಟ್ಟಂಥ ಅನುದಾನ ಬಳಕೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಎಷ್ಟು ಕಷ್ಟ ಇದೆ, ಎಷ್ಟು ಅಡ್ರ
ಸರ್.
ಬೆಂಗಳೂರಿಗೆ ಎರಡು ಫ್ಲೈಟ್ ಬರ್ತಾ ಇದೆ ಗೊತ್ತಾ ಗುಲ್ಬರ್ಗಾಯಿಂದ?
ತೊಡರುಗಳು ಬರ್ತಾ ಇದೆ. ಅಲ್ಲ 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 ಸರ್, ಈಗ ಸರ್ ನೀವು ನಿಮ್ಮದು ನಿಮ್ಮದು ಒಂದು ಕಾರ್ಯಕ್ರಮ, ಈ ಭಾಗದ ಒಂದು ಕಾರ್ಯಕ್ರಮ ನಮ್ಮ ಭಾಗಕ್ಕೆ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳು ಕೂಡಿಸಿದ್ರೂ ಸಮ ಆಗೋದಿಲ್ಲ.
ಅಂದರೆ ಎಷ್ಟು ಸ್ಟ್ರೆಂತು ಕ್ರಿಯೇಟ್ ಆಗ್ತಾ ಇದೆ ಅಂತ.
ಇಲ್ಲ ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಮ್ಗೆ ಸರ್
ಇದನ್ನು ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಹಕ್ಕಿದೆ ಇನ್ನೂ ಜಾಸ್ತಿ ಮಾಡಬೇಕಾಗ್ತದೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಬೇಕಾಗ್ತದೆ
ಇಲ್ಲ ಇಲ್ಲ ಸರ್ ಅಣ್ಣ
No no we are very happy. See, ನಿಮಗೆ you have got a constitution right, ಅದ್ರಲ್ಲಿ ನಮ್ಗೇನು ತಕರಾರಿಲ್ಲ. ಸಾಹೇಬ್ರು ಕಮಿಟ್ಮೆಂಟ್ ಇದೆ, ಐದು ಸಾವಿರ ಕೋಟಿ ಕೊಡಬೇಕು, ಕೊಡ್ತೀವಿ. ಬಟ್ ಇನ್ನೊಂದು ಆನ್ ಎಂಪ್ಲಾಯ್ಮೆಂಟ್ ನಿಮ್ಗೆ ಗೊತ್ತಿಲ್ಲ, ಮುಂದಕ್ಕೆ ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ಎಲ್ಲ ನಿಮ್ಮ ಕಡೆಯವರೆಲ್ಲ ಬಂದು ಬೆಂಗಳೂರಲ್ಲಿ ಕೂತಿರ್ತಾರೆ ಗೊತ್ತಾ ನಿಮಗೆ, ಎಲ್ಲ ಟಾಪ್ ಪೊಸಿಷನಲ್ಲಿ.
ಸರ್.
ಅಷ್ಟು ಸ್ಟ್ರೆಂತ್ ನಿಮ್ಗೆ ಕೊಡ್ತಾ ಇದ್ದಾರೆ.
ಹಂಗೆ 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 ಹಂಗೇನಾಗೋದಿಲ್ಲ ಸರ್.
ಸರ್ ರಾಷ್ಟ್ರಕೂಟದವರು ಎಲ್ಲ ಕಡೆ ಆಳಿದ್ರು ಸರ್, ಇಡೀ ದಕ್ಷಿಣ ಭಾರತ ಮಧ್ಯ ಭಾರತ
ಈಗ ಎಲ್ಲ ಕಡೆ ಖಾಸಗೀಕರಣ ಆಗಿದೆ. ಈ ಈಗ ಈ
ಅದನ್ನ ನಾನು ಸಾಹೇಬ್ರಿಗೆ ಎಕ್ಸ್ಪ್ಲೈನ್ ಮಾಡಿಲ್ಲ
ಆಳಿದ್ರು.
ಸರ್ ಬೆಂಗ್ ಬೆಂಗಳೂರು
ಕಾನ್ಸೆಪ್ಟ್ನ.
ಇಲ್ಲ
ಕಟ್ಟೋದ್ರಲ್ಲಿ ಬೆಂಗಳೂರು ಕಟ್ಟೋದ್ರಲ್ಲಿರೋ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ನಮ್ಮ ನಮ್ಮ ಭಾಗದ ಕರ್ನಾಟಕದ ಜನರದೇ ಭಾಳ ದೊಡ್ಡ ಪಾಲಿದೆ ಸರ್.
ಸರ್, ಈಗ ಹತ್ತು ವರ್ಷನೂ ಆಗಿಲ್ಲ ಅನುಷ್ಠಾನ ಆಗಿ, ನೂರಾರು ವರ್ಷದ ಸಮಾನತೆ ಇದೆ.
ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಇದು ಒಂದು ಹೇಳ್ಬಿಡಿ ಸರ್, ಹೇಗೆ ತಾವು brand Karnataka versus brand Bangalore ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್ ಪ್ರತಿ ಸರಿ?
ಈಗ ಪಟ್ ಪಟ್ ಪಟ್ಟಣಗಳಲ್ಲಿ ಸುಮಾರು ಮೂವತ್ತೆಂಟು ನಲವತ್ತು ಪರ್ಸೆಂಟು ವಾಸ ಮಾಡ್ತಾರೆ ನಗರ ಪ್ರದೇಶಗಳಲ್ಲಿ. ಹಳ್ಳಿಗಾಡಿನಲ್ಲಿ ಸುಮಾರು ಅರುವತ್ತು ಅರುವತ್ತೆರಡು ಪರ್ಸೆಂಟ್ ವಾಸ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರು ನಗರ ಕರ್ನಾಟಕದ ರಾಜಧಾನಿ, ಇಲ್ಲಿ ಸುಮಾರು ಒಂದೂವರೆ ಕೋಟಿ ಜನ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾಗರಿಕ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು, ನಂಬರ್ ಒನ್. ನಂಬರ್ ಟು, ಉದ್ಯೋಗ ಹುಡಿಕೊಂಡು ಬೆಂಗಳೂರಿಗೆ ಬರ್ತಾರೆ ಭಾಳ ಜನ. ಸೊ ಹಾಗಾಗಿನೇ ಇಲ್ಲಿಗೆ ಒತ್ತು ಕೊಡಬೇಕಾಗಿರ್ತಕ್ಕಂಥದ್ದು. ಮತ್ತು ಈ ಕರ್ನಾಟಕ ರಾಜ್ಯದ ಆದಾಯ ಇದೆಯಲ್ಲ, ತೆರಿಗೆ ಬರ್ತಾ ಇರೋದು, ಹೆಚ್ಚು ತೆರಿಗೆ ಇದರಿಂದ ಬರ್ತದೆ. ಹಾಗಂತೇಳಿ ಬೆಂಗಳೂರಿಗೆ ಖರ್ಚು ಮಾಡಬೇಕು ಅಂತಲ್ಲ, ಬರ್ತಕ್ಕಂಥ ಆದಾಯ ಇದೆಯಲ್ಲ, ಇಲ್ಲಿ ಇವತ್ತು ನಾವು ಒಂದು ನೋಡಬೇಕು, ಡಾರ್ ಡಾರ್ವಿನಿಸಮ್, ಸೋಷಿಯಲ್ ಸೋಷಿಯಲ್ ಡಾರ್ವಿನಿಸಮ್ ಅಂತ ಒಂದು ಪದ ಇದು ಬರ್ತದೆ. ಸೋಷಿಯಲ್ ಡಾರ್ವಿನಿಸಮ್ ಅಂತ ಸರ್ವೈವಲ್ ಆಫ್ the fittest, ಅದು ಮಾಡೋಕ್ಕಾಗಲ್ಲ. ಅದ್ರ ಬದಲು ಸೋಷಿಯಲ್ ಜಸ್ಟಿಸ್ ಮಾಡಬೇಕು. ಅದಕ್ಕೆ ಬಸವಣ್ಣವ್ರು ಹೇಳೋದು ಕಾಯಕ ದಾಸೋಹ, ಉತ್ಪನ್ನ ಮತ್ತು ಹಂಚಿಕೆ ಮಾಡ್ಕೊಳ್ಳೋದು. ಅದು ಎಲ್ರಿಗೂ ಆಗಬೇಕಲ್ಲ, ಎಲ್ರಿಗೂ ಉತ್ಪನ್ನ ಆದದ್ದು. ಅದಕ್ಕೆ ಇವಾಗ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂತಂದರೆ, ಅಧಿಕಾರ ಮತ್ತು ಸಂಪತ್ತು ಕೆಲವೇ ಜನರ ಕೈಯಲ್ಲಿ ಇರಬಾರ್ದು, ಅದು ಎಲ್ರಿಗೂ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ. ಅಧಿಕಾರ ಮತ್ತು ಸಂಪತ್ತು ಇದೆಯಲ್ಲ, ಎಲ್ರಿಗೂ ಆಗಬೇಕು. ಕೈಗಾರಿಕೆಗಳು ಬೆಳವಣಿಗೆ ಆಗದೆ ಹೋದರೆ ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗಲ್ಲ. ಕೈಗಾರಿಕೆಗಳು ಬೆಳವಣಿಗೆ ಆಗಬೇಕಾದ್ರೆ ಕಾನೂನು ಕೂಡ ಸುವ್ಯವಸ್ಥೆಯೂ ಕೂಡ ಇರಬೇಕು. ಕಾನೂನು ಸುವ್ಯವಸ್ಥೆಗೂ ಇನ್ವೆಸ್ಟ್ಮೆಂಟ್ಗೂ ಸಂಬಂಧ ಇದೆ.
ಕಾನೂನು ಸುವ್ಯವಸ್ಥೆ ಇದ್ದಾಗ ಮಾತ್ರ ಇನ್ವೆಸ್ಟ್ಮೆಂಟ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇನ್ವೆಸ್ಟ್ಮೆಂಟ್ ಬಂದರೆ ಮಾತ್ರ ಕೈಗಾರಿಕೆ ಬೆಳವಣಿಗೆ ಆಗ್ತದೆ, ಉದ್ಯೋಗ ಸೃಷ್ಟಿಯಾಗ್ತದೆ. ಉದ್ಯೋಗ ಆದರೆ ಎಲ್ಲ ಯಂಗ್ಸ್ಟರ್ಗಳಿಗೆ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಮೂಲಕ ಈಗ ಉದ್ಯೋಗ ಸಿಗದೇ ಹೋದರೆ, ನಿರುದ್ಯೋಗಿಗಳಾದರೆ ದೇಶದ ಆರ್ಥಿಕತೆಯನ್ನು ಬೆಳೆ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಉದ್ಯೋಗ ಕೊಡ್ತಕ್ಕಂಥದ್ದು, ಕೈಗಾರಿಕೆ ಬೆಳವಣಿಗೆ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ಶಿಕ್ಷಣ ಕೊಡ್ತಕ್ಕಂಥದ್ದು, ಅದಕ್ಕೆ ಇವತ್ತಿನ ಮಾರುಕಟ್ಟೆ ಎಂದಿದೆ ಆ ಥರದ ಶಿಕ್ಷಣ ಕೊಡ್ತಕ್ಕಂಥದ್ದು. ಇವತ್ತು ಯಾವ ಥರದ ತರಬೇತಿ ಕೊಡಬೇಕು, ಯಾವ ಥರದ ಶಿಕ್ಷಣ ಕೊಡಬೇಕು, ಯಾವ ಥರದ ಮಾರುಕಟ್ಟೆ ಇದೆ, ಡಿಮ್ಯಾಂಡ್ ಯಾವುದಕ್ಕಿದೆ, ಆ ಥರದ್ದು ಆ ಥರದ ಶಿಕ್ಷಣ ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ. ಆ ದಿಕ್ಕಿನಲ್ಲಿ ನಾವು ಪ್ರಯಾಣ ಮಾಡಬೇಕು, ಪ್ರಯತ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಸೋಷಿಯಲ್ ಜಸ್ಟಿಸು, ಕಟ್ಟ ಕಡೆಯ ಮನುಷ್ಯ, ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳೋದು ಸರ್ವೋದಯ ಆಗಬೇಕು ಅಂತ. ಸರ್ವೋದಯ ಆಗಬೇಕು, ಕಟ್ಟ ಕಡೆಯ ಮನುಷ್ಯ ಇದನ್ನಲ್ಲ, ಅವನು ಉದಯ ಆಗಬೇಕು, ಸರ್ವರ ಉದಯ ಆಗಬೇಕು.
ಮೊದಲನೇ ಬಜೆಟ್ನಲ್ಲಿ ಮೊದಲನೇ ಬಜೆಟ್ ಮಂಡಿಸಿದಾಗ ಸರ್ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ? ಈ ಹದಿನೈದನೇ ದಿನ ಈ ಹದಿನೈದನೇ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ ಸರ್?
ಮೊದಲನೇ ಬಜೆಟ್ ಮಂಡಿಸಿದಾಗ ಒಂದು ಮೂರು ತಿಂಗಳು ಕಸರತ್ತು ನಡೆಸಿರಬೇಕು.
ಒಂದು ಫುಲ್ ಫೈನಾನ್ಷಿಯಲ್ ಕ್ವಾರ್ಟರ್.
ಮೊದಲನೇ ಬಜೆಟ್ ತಿಮ್ಮಯ್ಯ ಅಂತ ಒಬ್ಬರು ಎಕನಾಮಿಸ್ಟ್ ಇದ್ದರು,
ಓ ತಿಮ್ಮಯ್ಯ, ಹಾಂ ಕರೆಕ್ಟ್,
ತಿಮ್ಮಯ್ಯನವರು, ತಿಮ್ಮಯ್ಯ ಅಂತ ಕುಂಚಿಟಿಗರವರು, ಅವರು ಎಕನಾಮಿಸ್ಟು.
ಗೊತ್ತು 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 ಗೊತ್ತು.
ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮಾಡಿ ಮಾಡಿ, ಯಾಕಂದರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟವ್ರೆ. ದೋ ನಾನು ಅಡ್ವೊಕೇಟ್ ಆದರೂ ಕೂಡ ಫೈನಾನ್ಸಸ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ ನನಗೆ. ಸೊ ಅದು ಕೊಟ್ಟ ಮೇಲೆ ತಿಮ್ಮಯ್ಯನವ್ರ ಜೊತೆ ಚರ್ಚೆ ಮಾಡಿ ಆಮೇಲೆ ಮೊದಲನೇ ಬಜೆಟ್ ಮಾಡಿದ ಮೇಲೆ ನನಗೆ ಆತಂಕ ಇತ್ತು. ನಾನು ಏನಪ್ಪ ಇದು, ಯಾಕಂತಂದರೆ ಈ ಲಂಕೇಶ್ ಪತ್ರಿಕೆ ಇದೆಯಲ್ಲ, ಅವನು ಒಂದು ಆರ್ಟಿಕಲ್ ಬರೆದು ಬಿಟ್ಟಿದ್ದ. ಏನಂತ ಅಂತಂದರೆ, ಈ ಸಿದ್ದರಾಮಯ್ಯನಿಗೆ ಕುರುಬರಿಗೆ ನೂರು ಕುರಿ ಕಾಯಕ್ಕೆ ಬರಲ್ಲ ಸಿದ್ದರಾಮಯ್ಯನಿಗೆ, ಇವನು ಹೆಂಗೆ ಬಜೆಟ್ ಮಂಡಿಸ್ತಾನೆ, ಕರ್ನಾಟಕದ ಬಜೆಟ್ ಹೆಂಗೆ ಮಂಡಿಸ್ತಾನೆ ಅಂತ ಬರೆದ್ಬಿಟ್ಟಿದ್ದ. ತಮಾಷೆ ಅಲ್ಲ, it's A fact. So ಅದಕ್ಕೋಸ್ಕರ ತಿಮ್ಮಯ್ಯನ ನಾನು ಕರ್ಕೊಂಡು ಮನೆಗೆ ಅವನ ಜೊತೆಯಲ್ಲಿ ಚರ್ಚೆ ಮಾಡಿ ಮಾಡಿ ಇವೆಲ್ಲ ಮಾಡಿದ ಮೇಲೆ ನಾನು ಅದಕ್ಕೆ ಆಗ ಭಟ್ಟಾಚಾರ್ಯ ಅಂತ ಫೈನಾನ್ಸ್ ಸೆಕ್ರೆಟರಿ ಇದ್ದರು, ಭಟ್ಟಾಚಾರ್ಯ ಅಂತ.
ಒಂದ್ಸತಿ ವೆಂಕಟಗಿರಿಗೌಡನ ಜೊತೆ ನಮ್ಮ ಮಾತು ಮೀಟಿಂಗ್ ಮಾಡಿದ್ರಂತಲ್ಲ ನೀವು, ವೆಂಕಟಗಿರಿಗೌಡರ ಜೊತೆ, ಹಾಂ ವೆಂಕಟಗಿರಿಗೌಡರ ಜೊತೆ ಹಾಂ ಒಂದಿನ ಮೀಟಿಂಗ್ ಮಾಡಿದ್ರಂತೆ.
ಹಾಂ ಹಾಂ ವೆಂಕಟಗಿರಿಗೌಡನು, ಅವನ ಜೊತೆ ಒಂದು ದಿನ ಮಾತಾಡಿದೆ, ಒಂದು ದಿನ ಮಾತು ವೆಂಕಟಗಿರಿಗೌಡರ ಜೊತೆ ಮಾತಾಡಿದ್ದೆ ಒಂದು ದಿನ.
ಹಾಂ
ಆಮೇಲೆ ಎಂಥದ್ದು ರೆಡ್ಡಿ ಅಂತ ಇದ್ರು ಆಂಧ್ರದವರು, ಇಲ್ಲ, ಗೋಪಾಲ್ ರೆಡ್ಡಿ ಅಲ್ಲ, ಅವರು ಸೆಕ್ರೆಟರಿ ಆಗಿದ್ದರು, ನನಗೆ ಫೈನಾನ್ಸ್ ಸೆಕ್ರೆಟರಿ ಆಗಿದ್ದರು. ಸೊ ಹಂಗಾಗಿ ಆ ಥರ ಇತ್ತು. ಯಾವಾಗ ಹಿಂದೂ ಪೇಪರ್ನಲ್ಲಿ ಎಡಿಟೋರಿಯಲಲ್ಲಿ ನನ್ನ ಬಜೆಟನ್ನು ಮೆಚ್ಕೊಂಡು ಬರೆದ್ರು, ಆಮೇಲೆ ಧೈರ್ಯ ಬಂದ್ಬಿಡ್ತು. ಈಗ ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಸೊ ಆವಾಗ ಮೂರು ತಿಂಗಳಾಯಿತು ಸರ್, ಇವಾಗ ಸರ್?
ಈಗ ನಾನು ಹೆಚ್ಚಾಗಿ ಎರಡು ದಿನ ಮೂರು ದಿನ ಇರಬೇಕು.
ಈಗ ಎಷ್ಟು ದಿನ
ಎಷ್ಟು ದಿನ ರೀ?
ಫುಲ್ ಒನ್ ಮಂತ್ ಆಯಿತು ಸರ್. ಅದರಲ್ಲಿ ತಾವೊಂದು ಹತ್ತು ದಿವಸ.
ಅಷ್ಟೇ.
ತಂಗಡಿ ಈಗ ಸಿಕ್ಸ್ಟಿ ಪರ್ಸೆಂಟ್ ಬೋರ್ಡ್ ಹಾಕಿದ್ದೀವಿ. ಈಗ ರಾಯಭಾರಿದೆಲ್ಲ ಕಂಪ್ಲೀಟ್ ಎಲ್ಲ ಹಾಕಿದ್ದಾರೆ. ಕನ್ನಡ ಕಲ್ಚರ್ಗೆಲ್ಲ ದೊಡ್ಡ ಸ್ಟ್ರೆಂತ್ ಬಂದಿದೆ. ಐವತ್ತು ವರ್ಷದ ಕರ್ನಾಟಕದ ಸಂಭ್ರಮ ಆಗಿದೆ. ಸ್ವಲ್ಪ ಎಲ್ಲ ನೋಡಿ, ಸ್ವಲ್ಪ ನೋಡ್ಕೊಳ್ಳಪ್ಪ ನೀನು. ಆಮೇಲೆ
ಅರುವತ್ತು ಪರ್ಸೆಂಟ್ ಕನ್ನಡ, ಉಳಿದ ನಲವತ್ತು ಪರ್ಸೆಂಟು ಬೇರೆ ಭಾಷೆ ಅಂತ ಏನು ಮಾಡಿದ್ದೀವಲ್ಲ ಸರ್, ನಿಜವಾಗಲೂ ಕನ್ನಡಿಗರು ಭಾಳ ಸಂತೋಷ ಆಗಿದ್ದಾರೆ. ಅದನ್ನು ನಾವು ನಿಜವಾಗಲೂ ಜನವರಿ ಫಸ್ಟ್ ವೀಕ್ನಾಗೆ ರಾಜ್ಯಪಾಲರಿಗೆ ಕಳಿಸಿದ್ವಿ. ಆದರೆ ರಾಜ್ಯಪಾಲರಿಂದ ವಾಪಸ್ ಬಂದ ಮೇಲೆ ನಾವು ನಿನ್ನೆ ಮಂಡನೆ ಮಾಡಿದ್ದು ಮಾತ್ರ ನಿಜವಾಗ್ಲೂ ಭಾಳ ವಿಶೇಷ ಇತ್ತು. ಮತ್ತು ಅದ್ರ ಜೊತೆಗೆ ನನ್ನ ನನ್ನ ಎರಡು ಇಲಾಖೆಗೆ ಅದೇ ಅದೇ ಅದು ಬನ್ನಿ ಸರ್, ಅದನ್ನು ಅದು ಅದನ್ನೇ ಹೇಳ್ತಿದ್ದೆ.
ಆಂಜನೇಯ ಆಂಜನೇಯ ನೂರು ಕೋಟಿ ನೀನೇ ಹೇಳ್ತಾ ಇದ್ದಲ್ಲ, ಇವನೇ ಕೇಳ್ತಾ ಇದ್ದೆ ಸರ್ ನೂರು ಕೋಟಿ ನೂರು ಕೋಟಿ ಏನಾದ್ರು ಮಾಡಬೇಕು ಅಂತ,
ಅದು ಭಾಳ ವಿಶೇಷ ಅಂತಂದರೆ ಹೌದು ಸರ್, ಹೌದು. ನಾನು ಅದೇ ವಿಶೇಷ ಏನಂದರೆ ನಾನು ಮಾ ವಿಶೇಷವಾಗಿ ಮುಖ್ಯಮಂತ್ರಿ ಸಾಹೇಬರಿಗೆ ಅಭಿನಂದನೆ ಹೇಳ್ತೀನಿ.
ನಾನು ಕರ್ಕೊಂಡೋಗಿ ನಡಿಬೇಕು ಅಂತ ಹೇಳ್ತಾನೆ.
ಯಾವ ಆಂಜನೇಯ ಅಂತ ಏನು ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು, ಅವ್ರು ಯಾರೂ ಗ್ರ್ಯಾಂಟನ್ನು ಕೊಟ್ಟಿಲ್ಲ. ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಯಾರು ಗೊತ್ತಾ ಸರ್? ಆ ಆಂಜನೇಯಾದ್ರಿಗೆ ದೇಶಪಾಂಡೆ ಸಾಹೇಬರು ಪ್ರವಾಸೋದ್ಯಮ ಇಲಾಖೆ ಸಚಿವರಾದ ಹೊತ್ನ್ಯಾಗ ಫಸ್ಟ್ ಗ್ರ್ಯಾಂಟ್ ಕೊಟ್ಟಿದ್ದು ಆಂಜನೇಯಾದ್ರಿ ಬೆಟ್ಟಕ್ಕೆ ದುಡ್ಡು ಫಸ್ಟು. ಅದಾದಮೇಲೆ ಹೋದ ಸತಿ ಘೋಷಣೆ ಮಾಡಿದರು ಬಿ ಜೆ ಪಿಯವರು, ಒಂದು ರೂಪಾಯಿ ದುಡ್ಡು ಬಂದಿಲ್ಲ. ಈ ಸತಿ ನಿಜವಾಗಲೂ ನನ್ನ ಆಸೆ ಇತ್ತು, ಅದಕ್ಕೆ ನಿಮ್ಗೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು ವಿಶೇಷವಾದಂಥ ನಿಮಗೂ ಮತ್ತು ಉಪಮುಖ್ಯಮಂತ್ರಿಗೆ ಅಭಿನಂದನೆ ಹೇಳ್ತೀನಿ. ನೂರು ಕೋಟಿ ಕೊಟ್ಟಿದ್ದೀರಿ. ಆ ನೂರು ಕೋಟಿ ಒಳಗೆ ನಿಜವಾಗಲೂ ಬಿ ಜೆ ಪಿಯವರು ನಾಚೋ ರೀತಿ ಒಳಗೆ ಇಲ್ಲ ಅತಿ ಹಾಂ ಅತೀಕ್ ಅತೀಕ್ ಸರ್ಗೆ ಹೇಳ್ತೀನಿ.
ಅವ್ರು ಹೇಳಪ್ಪ, ಅತ್ತಿಕ್ಗೂ ಒಂದು ಎಳೆಯ ದುಡ್ಡು ಕೊಟ್ಟಿರೋರು.
ಹಾಂ, ಒಂದು ನಿಮಿಷ ಮೇಡಮ್. ಅದಕ್ಕೆ ನನಗೆ ಅಂಜನಾದ್ರಿ ಬೆಟ್ಟಕ್ಕೆ ನೀವು ನೂರು ಕೋಟಿ ಕೊಟ್ಟಿದ್ದೀರಲ್ಲ ಸರ್, ನಿಜವಾಗಲೂ ಆಂಜನೇಯನ ಭಕ್ತರು ನಾವು ಅಂತ ಪ್ರೂಫ್ ಆದಂಗೆ ಆಗಿದೆ.
ನಮ್ಮ ಜೀವನದ ಬಹುಶಃ ಏಯ್ಟಿ ಪರ್ಸೆಂಟು ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿದಂಥವ್ರು. ತಾವು ಯಾವತ್ತಾದರೂ ತಮ್ಮ ಫ್ಯಾಮ್ಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ, ಅಥವಾ ಬೆಳಗ್ಗೆ ಆದರೆ ಅತೀಕ್ ಸರ್ ಬರ್ತಾರೆ, ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ, ಬರೀ ಇದೇ ಜೀವನ ಆಗೋಯ್ತಾ ಸರ್? ಏನು ಸ್ವಲ್ಪ ಫ್ಯಾಮ್ಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು?
ಫ್ಯಾಮ್ಲಿಗೆ ಟೈಮ್ ಕೊಟ್ಟಿರೋದು ಭಾಳ ಕಡಿಮೆ.
ಸರ್ ಹಾಗೆ ಯಾಕೆ ಸರ್?
ಯಾಕೆ ಅಂತಂದರೆ ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ ಇಡೀ ಸಮಾಜ ನಮ್ಮ ಫ್ಯಾಮಿಲಿ.
ಸರ್ ಒಪ್ಕೊಂಡು ಯಾವಾಗ ನಿಮ್ಮದು ಒಂದು ಬುಕ್ ಬರಿಬೇಕಾಗತ್ತೆ ಸರ್ ಹಾಗಾದ್ರೆ.
ನಮ್ಮ ವೈಯಕ್ತಿಕ ವೈಯಕ್ತಿಕ ಮಾಡಿಕೊಡಬಾರ್ದು ಅಂತಲ್ಲ, ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳೋಕ್ಕೆ ಹೋಗಲ್ಲ.
ಹಾಂ ಸರ್.
ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ. ಸೊ ಹಂಗಾಗಿ ತೊಂದರೆ ಆಗ್ತದೆ. ಸಿ ಅದಕ್ಕೆ ಲೋಕಿ ಅವರು ಏನು ಹೇಳ್ತಿದ್ರು ಗೊತ್ತಾ, ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಿಬಿಡಿ ಅಂತ ಹೇಳ್ತೀವಿ.
ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು.
ಸರ್, ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್. ಒಮ್ಮೆ ಆದರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ಇದೆ. ಯಾಕಂದರೆ ತಾವು ಬಸ್ ಬಸ್ ತಾವು ಬಸವಣ್ಣನವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ, ತಾವು ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ.
ನಾವೆಲ್ಲರಿಗೂ ಎಲ್ಲರಿಗೂ ಸರ್, ಎಲ್ಲ ಎಮ್ ಎಲ್ ಕೂಡ ಬೇಡಿಕೆ.
ತಮ್ಮ ಧರ್ಮಪತ್ನಿಯವ್ರ ಬಗ್ಗೆ ನಾನು ಕೇಳಿದ್ದೀನಿ, ಅವ್ರು ತುಂಬ ದೈವಿ ಭಕ್ತರು ಅಂತ. ನಾವು ಅವ್ರನ್ನ ನೋಡಲೇ ಇಲ್ಲ ಸರ್, ಒಮ್ಮೆ ಆದರೂ ಅವಕಾಶ ಮಾಡಿಕೊಡಿ ಸರ್.
ಅಲ್ಲ, ಯಾಕೆ ಸರ್ ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು ಬಂಧನದಲ್ಲಿ ಇಟ್ಟಿದ್ದೀರಾ, ಗೃಹ ಬಂಧನದಲ್ಲಿ?
ಮಾಡಿಕೊಡ್ತೀರಾ?
Home minister should be powerful, is always powerful. ನಮ್ಮ ಹೋಮ್ ಮಿನಿಸ್ಟರ್ಸ್ ಎಲ್ಲ ನಮಗೆ
ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಅವ್ರು ಎಲ್ಲಿ ಹೋಗೋಕ್ಕೆ ಬರೋಕ್ಕೆ, ದೇವಸ್ಥಾನ ಪೂಜೆ ಮಾಡೋಕ್ಕೆ.
ಅಲ್ಲ, ಒಮ್ಮೆ ಭೇಟಿ ಮಾಡಿಸಿ ಸರ್.
ಈಗ ನಾನು ಅದಕ್ಕೆ ಅಂಥದ್ದು ಸ್ವೇರಿಂಗ್ ಇನ್ ಸೆರ್ಮನಿಗೆ ಬಾ ಅಂತ ಬರಲೇ ಇಲ್ಲ, ಏನು ಮಾಡೋಕ್ಕಾಗತ್ತೆ? ಅವಕ್ಕೇನೆ ಫೋರ್ಸ್ ಅಂತ ಕಮ್.
ಅಲ್ಲ ಸರ್, ನೀವು ಒತ್ತಾಯ ಮಾಡಿದ್ರೆ ಬರ್ತಾ
ಇಲ್ಲ ಇಲ್ಲ, ನಾ ಬಾ ಅಂತ ಕರೆದ್ರು ಬರಲಿಲ್ಲ.
ನೀವು ಯಾವತ್ತೂ ಕರ್ಕೊಂಡೋಗಿ ಅಭ್ಯಾಸ ಮಾಡಿಲ್ಲ,
ಬಟ್ ಅದೊಂದು
ಅಲ್ಲ, ಅಫ್ಕೋರ್ಸ್ ಮೊದಲಿನಿಂದ ಅಭ್ಯಾಸ ಇಲ್ಲ.
ಮೊದಲಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ, ಮಾಡಿಲ್ಲ ಸರ್, ಮೊದಲಿಂದ ಅಭ್ಯಾಸ ಮಾಡಿಲ್ಲ.
ಯಾಕೆಂತಂದರೆ ನಾನು ಮದುವೆ ಮದುವೆ ಎಪ್ಪತ್ತೇಳರಲ್ಲಿ ಆದೆ. ಮದುವೆ ಆದ ತಕ್ಷಣ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಡ್ತಕ್ಕಂಥದ್ದು ಮೊದಲಿಂದ ಬೆಳಕು ಬಂದ್ಬಿಡ್ತು. ಸೊ ಇದು ಹಿಂಗೆ
ಪಾಲಿಟಿಷಿಯನ್ಸ್ಗೆ ಒಂದೊಂದು ಪ್ರಾಬ್ಲಮ್ ಗೊತ್ತಿ. ನಾನು
ಮನೆಗೆ ಕೊಡೋಕ್ಕೆ ಟೈಮ್ ಕೊಡೋಕ್ಕಾಗಲ್ಲ, ಕಷ್ಟ ಇದೆ.
ನಾನು ಟೈಮೇ ಕೊಡೋಕ್ಕಾಗ್ತದೆ
ಒಮ್ಮೆ ಆದರೂ ಪರಿಚಯ ಮಾಡಿಸ್ಕೊಡಿ.
ಈಗ ನಾನು ಅನೇಕ ಸರಿ ಲೇಟಾಗಿ ಬರ್ತೀನಿ, ನಾವು ಹೋಗಿ ಬರೋದ್ರಷ್ಟರೊಳಗಡೆ ಮಲಗಿಬಿಟ್ಟಿರ್ತಾರೆ.
ಸರ್. ಈಗ ಆಯಿತು, ಈಗ ಲಕ್ಷ್ಮಿಯನ್ನ ಕೇಳ್ತಾ ಇದ್ರೆ ಒಂದು ಊಟಕ್ಕೆ ಕರೀರಿ, ನಾವೆಲ್ಲ ಬೇಕಾದ್ರೆ
ಎಲ್ಲರೂ ಕೊಟ್ಟು ನಮ್ಮ ನಮ್ಮ ಊಟಕ್ಕೆ ಮಾಡ್ತೀವಿ, ಒಂದು ಪರಿಚಯ ಮಾಡಿಕೊಡಿ
ಒಮ್ಮೆ ಒಮ್ಮೆ ಆದರೂ
ಏನೆಲ್ಲ ಕರ್ಕೊಂಡ್ಬರ್ತೀವಿ ನಾವು, ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಕೊಡಿ ಸರ್ ನಮ್ಮನ್ನೆಲ್ಲ.
ಒಮ್ಮೆ ಭವಿಷ್ಯದಲ್ಲಿ ಒಮ್ಮೆ ಆದ್ರೂ ಪರಿಚಯ ಮಾಡಿಕೊಡಿ ಸರ್.
ನಾವು ಅಮ್ಮ ಅವ್ರು ನೋಡ್ಬೇಕಂತ ತಾನೆ, ಅಮ್ಮ ಅವ್ರು ನೋಡ್ಬೇಕಂತ
ಕೇಳಿ ನೋಡ್ತೀನಿ.
ನೋಡೋದು ಮಾತಾಡಿ ಏನು ಅವರ
ಸ್ಪೆಷಲ್ ರಿಕ್ವೆಸ್ಟ್.
ಒಂದು ಮಾತಾಡಿ ಒಂದು ಊಟಕ್ಕೆ ಊಟಕ್ಕೆ ಕರ್ದ್ಬಿಡಿ ಸರ್, ನಾವೆಲ್ಲ ಬರ್ತೀವಿ ಸರ್.
ಕುಶಲ ವಿಚಾರಿಸ್ಕೊಂಡು.
ಕೊನೆಯದಾಗಿ ನೀವು ಇವತ್ತು ಈ ಬಜೆಟ್ ಇಷ್ಟು ಕಷ್ಟದಲ್ಲೂ ಐದು ಗ್ಯಾರಂಟಿದಲ್ಲೂ ಇಷ್ಟು ಒಳ್ಳೆ ಬಜೆಟ್ ಕೊಟ್ಟಿದ್ದೀರಾ, ನಿರೀಕ್ಷೆ ತಕ್ಕಂಗೆ ಜಾಸ್ತಿನೇ ಬಜೆಟ್ ನೀವು ಕೊಟ್ಟಿದ್ದೀರಾ. ಅಂದರೆ ಇದು ಕ್ರೆಡಿಟ್ ಮನೆ ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕಾ ಇಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗ್ಬೇಕಂತ ನಿಮ್ಮಿಂದ ನಾವು ಕೇಳಕ್ಕೆ ಬಯಸ್ತೀವಿ.
ಇದು ಟೀಮ್ ವರ್ಕು, ಇದು ಟೀಮ್ ವರ್ಕ್.
ಅದೇ ಅದೇ ಅದೇ
ಎಲ್ರಿಗೂ ಗೌರವ ಸಲ್ಲಬೇಕಾಗ್ತದೆ, ಎಲ್ರಿಗೂ ಕ್ರೆಡಿಟ್ ಹೋಗ್ಬೇಕಾಗ್ತದೆ. ಟೀಮ್ ವರ್ಕ್ ಇಲ್ಲದೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅಧಿಕಾರಿಗಳು, ಮಿನಿಸ್ಟ್ರು, ನಾವು ಅವರಿಗೆ ಸಲಹೆ ಸೂಚನೆಗಳು ಕೊಟ್ಟು ಗೈಡೆನ್ಸ್ ಕೊಡಬೇಕು, ಲೀಡರ್ಶಿಪ್ ಕೊಡಬೇಕು, ಆಗ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗ್ತದೆ.
ಅದೇ ನೀವು ಹದಿನೈದು ಬಜೆಟ್ ಕೊಟ್ಟಿರೋ ಅನುಭವ.
ಸರ್,
ಹಾಂ
ಸರ್, ಏನಿದೆ sir, on behalf of the party
ಕೊನೆಯದಾಗಿ sir, sir last sir.
Sir last ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ
Thank you sir.
ಒಂದೇ ಒಂದು ನಿಮಿಷ ಒಂದು ಸರ್, ಕೊನೆಯದಾಗಿ ಬೀದರ್ ಮತ್ತು ಬ್ಯಾಂಗ್ಳೂರು ಕಾರಿಡಾರ್ ಘೋಷಣೆ ಮಾಡಿದ್ದೀರಿ ಸರ್, ಎಕನಾಮಿಕ್ ಕಾರಿಡಾರ್.
ಸರ್, ಲಾಸ್ಟ್ ನಾನು ಹೇಳ್ಬಿಡ್ತೀನಿ
ಅದಕ್ಕೆ ವಿಶೇಷವಾದಂತಹ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಸರ್. ನಾವು ಬೀದರ್.
ಸರ್ ಸರ್ ಹಿಂದುಳಿದ ವರ್ಗದ ನಿಗಮಗಳಿಗೆ ಇವತ್ತು ನೀವು ಘೋಷಣೆ ಮಾಡಿದ್ದೀರಿ. ನಿಜವಾಗಲೂ ನಾನು ಇಲಾಖೆ ಅಧಿಕಾರಿಗಳನ್ನು ಕರೆದು ಮಾತಾಡಿದೆ. ಇತಿಹಾಸದೊಳಗೆ ಅಷ್ಟು ನಿಗಮಗಳಿಗೆ ಅಂದರೆ ಹಿಂದುಳಿದ ವರ್ಗದ ನಿಗಮಗಳಿಗೆ ಸಾವಿರದ ಆರುನೂರು ಕೋಟಿ ಅಂತ ಘೋಷಣೆ ಮಾಡಿದ್ದೀರಿ ಇವತ್ತು ಬಜೆಟ್ನೊಳಗೆ. ನನ್ನ ಅಧಿಕಾರಿಗಳು ಹೇಳ್ತಾ ಇದ್ದರು, ಇತಿಹಾಸದೊಳಗೆ ನಿಗಮಗಳಿಗೆ ಇಷ್ಟು ದುಡ್ಡು ಕೊಟ್ಟಿದ್ದು ಫಸ್ಟ್ ಟೈಮು, ಅದು ವಿಶೇಷವಾಗಿ ಹಿಂದುಳಿದ ವರ್ಗಕ್ಕೆ ಕೊಟ್ಟಿದ್ದೀರಿ. ನಿಜವಾಗಲೂ ನಾ ಇಲಾಖೆ ಮಂತ್ರಿಯಾಗಿ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.